ಬೇಗನೆ ಪ್ರವಚನ ನಡೆಯುವಂತಹ ಸ್ಥಳದಲ್ಲಿ ಆಸೀನರಾಗಬೇಕಾಗಿ ವಿನಂತಿ.
ಓಂ ಚಿದಂಬರಮಠಾಧೀಶ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರೇ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕಪರಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ಪರಮ ಪೂಜ್ಯ ಅದ್ವೈತ ಚಕ್ರವರ್ತಿ ಜಗದ್ಗುರು ವೇದಾಂತ ವಾಗೀಶ ಗೀತೋತ್ತಮ ಆಚಾರ್ಯ ಶಿವ ದ್ವೈತಭೂಷಣ ಜಗದ್ಗುರು ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಜಗದ್ಗುರು ಸಿದ್ಧಾರೂಢರ ಶ್ರೀಚರಣಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಜಗನ್ಮಾತೆಯ ರಾಜ ರಾಜೇಶ್ವರಿ ಶ್ರೀಚರಣಗಳಲ್ಲಿ ಹಣೆಮಣಿದು ಈ ವೇದಿಕೆಯನ್ನು ಅಲಂಕರಿಸಿದ ಗುಲಬರ್ಗ ತಾಯಿಯವರನ್ನೇ ಮೊದಲು ಮಾಡಿಕೊಂಡು ಸರ್ವ ಪೂಜ್ಯರ ಶ್ರೀಚರಣಗಳಲ್ಲಿ ಹೆಣೆಮಣಿದು ಈ ಸಭೆಗೆ ಆಗಮಿಸಿದ ಎಲ್ಲ ಆತ್ಮ ಸ್ವರೂಪಿಗಳಿಗೂ ಶರಣು ಶರಣಾರ್ಥಿಗಳು. ಎರಡು ನಿಮಿಷ ಆಯ್ತು, ಈಗ ಮೂರು ನಿಮಿಷ ಹೋದ್ರು. ನಮ್ದೇನು ಪ್ರವಚನ ಇಲ್ಲ. ಸುಮ್ ಗುರುಗಳು ಹೇಳ ಹೇಳಂದ್ರ ಅಂದ್ರ ಒಂದ್ ಸ್ವಲ್ಪ ಹೆಂಗ ಚೊಚ್ಚಿನ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಏನ್ ಯಾಕೆ ಮಾತಾಡಲ್ಲ ತಾಯಿ ತಂದೆಗೆ ಹೆಂಗ ಆನಂದ ಆಗ್ತದೋ ಹಂಗ ಸದ್ಗುರುಗಳ ಆನಂದ. ಇಲ್ಲಿವರೆಗೆ ತಾಯಿಯವರು ಹೇಳೋದು ಅರ್ಧ ಹೆಣ್ಮಕ್ಳು ಕೊಡ್ರಿ, ಅರ್ಧ ಗಂಡಸ್ ಮಕ್ಳು ಕೊಡ್ರಿ ಅಂತ. ಗಂಡಸ್ ಮಕ್ಳು ಎಲ್ಲಿ ಕುಂತಾರಪ್ಪ ಅಂದ್ರೆ ಹೋಟೆಲ್ದಾಗ ಬಂದು ರೂಮ್ನ್ಯಾಗ ಮಕ್ಕೊಂಡವ್ರು, ಸ್ಟೇಜ್ ಪೂರ ಖಾಲಿ ಆಯ್ತು. ಕಾಲಿದ್ದವರು ಕುರ್ಚಿ ಮೇಲೆ ಕುಂಡ್ರು, ಕಾಲಿದ್ದವ್ರು ಬಂದು ಗುರುಗಳು ಮುಂದೆ ಕುಂಡ್ರು, ಮುಂದ್ ಸ್ಟೇಜ್ ಮೇಲೆ ಬಂದು ಕುಂಡ್ರು. ನಾವೆಲ್ಲರೂ ಸೂತ್ ಮುತ್ ಕುಂತೆ ನಾವು ಕುಂತವ್ರಿಗೆ ಯಾವ ಸಾಕಿರೋ ತಾಯಿಂದರಿ ನಾವು ಸಭೆಗೆ ತುಂಬಿದ್ ಪೂರ. ನಿಮ್ ಕಡೆ ಸಭೆ ನೋಡ್ರೆ ಪೂರ ಖಾಲಿ ಆಯ್ತು. ಈ ಸಭೆ ಇನ್ನೂ ಪೂರ ಸರಿ ಅನ್ಸಲ್ಲ. ಸಲಕ್ಕೆ ಎಲ್ಲರೂ ಸಭಕ್ಕ ಇವತ್ತೇನ್ ಹೇಳ್ತಾರೆ ಅಂದ್ರೆ ಗುರುವಿಂದ ಇವತ್ತು ಶಿಷ್ಯರ ಇವತ್ತು ಕೆಲಸ ಇವತ್ತು ಗುರುವಿಂದ ಗುರು ಶಿಷ್ಯ ಜೀವನ ಧನ್ಯ ಆಗ್ಬೇಕಪ್ಪ ಅಂತಂದ್ರೆ.